Friends, welcome back to our channel. ಸ್ನೇಹಿತರೆ, ಕಳೆದ 3.5 ತಿಂಗಳಿನಿಂದ ಕನ್ನಡ ಕಿರುತೆರೆ ವೀಕ್ಷಕರನ್ನ ಮನೋರಂಜಿಸುತ್ತಿದ್ದಂತಹ ಮಹಾನಟಿ ಶೋ ಇದೀಗ ಮುಕ್ತಾಯಗೊಂಡಿದ್ದು, ಮಹಾನಟಿ ವಿನ್ನರ್ ಯಾರು ಅಂತ ಕೇಳಿದ್ರೆ ಖಂಡಿತ ಶಾಕ್ ಆಗ್ತೀರಾ. ಇವರಿಗೆ ಚಿತ್ರರಂಗದ ನಂಟು ಮೊದಲಿನಿಂದಲೇ ಇತ್ತಂತೆ. ಹಾಗಾದ್ರೆ ಪ್ರಿಯಾಂಕಾ ಆಚಾರ್ ಅವರು ಯಾರು, ಅವರಿಗೆ ಮಹಾನಟಿ ಶೋನಿಂದ ಬಂದಂತಹ ಹಣ ಎಷ್ಟು, ಇದೆಲ್ಲವನ್ನ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವು ಕೂಡ ಪ್ರಿಯಾಂಕಾ ಅವರಿಗೆ ವಿಶ್ ಮಾಡಿ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ಕಳೆದ 3.5 ತಿಂಗಳ ಹಿಂದೆ ಜೀ ಕನ್ನಡ ವಾಹಿನಿಯಲ್ಲಿ ಮಹಾನಟಿ ಸೀಸನ್ 1 ಶುರುವಾಯಿತು. ಇದೀಗ ಈ ಸೀಸನ್ 1 ಬಹಳ ಅದ್ಧೂರಿಯಾಗಿ ಮುಕ್ತಾಯಗೊಂಡಿದ್ದು, ಪ್ರಿಯಾಂಕಾ ಆಚಾರ್ ವಿಜೇತಿಯಾಗಿ ಹೊರಹೊಮ್ಮಿದ್ದಾರೆ. ಮೈಸೂರು ಮೂಲದ ಪ್ರಿಯಾಂಕಾ ಆಚಾರ್ ಅವರು ಇದೀಗ ಗ್ರ್ಯಾಂಡ್ ಫಿನಾಲೆಯಲ್ಲಿ ಮಹಾನಟಿ ಟ್ರೋಫಿಯನ್ನ ತಮ್ಮದಾಗಿಸಿಕೊಂಡು ಚಿನ್ನದ ಕಿರೀಟವನ್ನ ಮುಡಿಗೇರಿಸಿಕೊಂಡಿದ್ದಾರೆ. ಇನ್ನು ಮಹಾನಟಿ ಪಟ್ಟವನ್ನ ಪಡೆದುಕೊಂಡಿರ್ತಕ್ಕಂಥ ಪ್ರಿಯಾಂಕಾ ಆಚಾರ್ ಅವರಿಗೆ ಈ ಮೊದಲೇ ಸ್ಯಾಂಡಲ್ವುಡ್ನ ನಂಟು ಇತ್ತಂತೆ. ಹೌದು, ನಟ ದರ್ಶನ್ ಅವರು ಪ್ರಿಯಾಂಕಾ ಆಚಾರ್ ಮಹಾನಟಿ ಶೋಗೆ ಸೆಲೆಕ್ಟ್ ಆಗ್ತಿದ್ದಂತೆ ವಿಶ್ ಮಾಡಿ ಆಲ್ the best ಹೇಳಿದ್ರಂತೆ. ಹಾಗಾದ್ರೆ ನಟ ದರ್ಶನ್ ಹಾಗೂ ಪ್ರಿಯಾಂಕಾ ಆಚಾರ್ ಅವರಿಗಿರ್ತಕ್ಕಂಥ ಸಂಬಂಧ ಆದ್ರೂ ಏನು ಅನ್ನೋದನ್ನ ನೋಡೋದಾದ್ರೆ, ಪ್ರಿಯಾಂಕಾ ಆಚಾರ್ ಅವರ ತಂದೆಯ ಕ್ಲಾಸ್ಮೇಟ್ ದರ್ಶನ್ ಅವರಂತೆ. ಹೀಗಾಗಿ ಖುದ್ದು ದರ್ಶನ್ ಅವರೇ ಪ್ರಿಯಾಂಕಾ ಆಚಾರ್ ಅವರಿಗೆ ಕರೆ ಮಾಡಿ ಆಲ್ the best ಹೇಳಿದ್ರಂತೆ. ಈ ಬಗ್ಗೆ ಪ್ರಿಯಾಂಕಾ ಆಚಾರ್ ಅವರು ಒಮ್ಮೆ ವೇದಿಕೆಯ ಮೇಲೆ ಹೇಳ್ಕೊಂಡಿದ್ರು. ಆಗ ನಟ ಹಾಗೂ ನಿರ್ದೇಶಕ ಆಗಿರ್ತಕ್ಕಂಥ ತರುಣ್ ಸುಧೀರ್ ಅವರು ಕೂಡ, ನಾನು ಕಳೆದ ವಾರವಷ್ಟೇ ದರ್ಶನ್ ಅವರನ್ನ ಭೇಟಿ ಮಾಡಿದ್ದೆ, ಆದರೆ ಈ ವಿಚಾರದ ಬಗ್ಗೆ ದರ್ಶನ್ ಅವರು ಎಲ್ಲಿಯೂ ಕೂಡ ಮಾತಾಡಿಲ್ಲ, ನನಗೆ ಪ್ರಿಯಾಂಕಾ ಅವರ ಬಗ್ಗೆ ಏನನ್ನು ಹೇಳಿಲ್ಲ ಅಂತ ತರುಣ್ ಸುಧೀರ್ ಅವರು ಹೇಳ್ಕೊಂಡಿದ್ರು. ಇದೀಗ ಸದ್ಯ ಮಹಾನಟಿ ವಿಜೇತಿಯಾಗಿ ಹೊರಹೊಮ್ಮಿರುವ ಪ್ರಿಯಾಂಕಾ ಅವರಿಗೆ 15 ಲಕ್ಷ ರೂಪಾಯಿ ಮೌಲ್ಯದ ಚಿನ್ನದ ಕಿರೀಟ ಸಿಕ್ಕಿದ್ದು, ಎರಡನೇ ಸ್ಥಾನವನ್ನ ಧನ್ಯಶ್ರೀ ಪಡೆದುಕೊಂಡು 10 ಲಕ್ಷ ನಗದು ಬಹುಮಾನವನ್ನ ತಮ್ಮದಾಗಿಸಿಕೊಂಡಿದ್ದಾರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ. Thank you.